Welcome to my channel. ಸ್ನೇಹಿತರೆ, ನಾವು ಎರಡೇ ವಸ್ತುಗಳನ್ನು ಬಳಸ್ಕೊಂಡು ನಾವು ಹೇಗೆ ಒಂದು ರುಚಿಯಾದ ಹಾಗೂ ನಮಗೆ ಬೇಕ್ರಿಯಲ್ಲಿ ಸಿಗುವಂತಹ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡ್ಬೋದು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ನಾನು ಒಂದು ಕಪ್ಪು ಇದು ಕಾಯಿ ತುರಿ ತಗೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ಮಿಕ್ಸಿಲಿ ಹಾಕಿ ನೀರು ಹಾಕ್ದಲ್ಲೇ ಸ್ವಲ್ಪ ಹಾಗೆ ಡ್ರೈ ಆಗಿ ಸ್ವಲ್ಪ ರುಬ್ಕೊಂಡಿದ್ದೀನಿ. ಇದು ರುಬ್ಕೊಳ್ಳೋದ್ರೆ ಒಂದೇ ಸಮವಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇದನ್ನು ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮಾಡೋಣ.
ನಾನು ಇದಕ್ಕೆ ನಾನು ಸ್ವಲ್ಪ ಒಂದು ಒಂದು ಈ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕಿ ನಾನು ಇದನ್ನು ಇಟ್ಟಿದ್ದೇನೆ. ಇದಕ್ಕೆ ನಾನು ನಾವು ಕಾಯಿ ತಗೊಂಡು ಕಾಯಿ ತುರಿ ತಗೊಳ್ತೀವಲ್ಲ, ಅದರ ಅರ್ಧದಷ್ಟು ಸಕ್ಕರೆನ ತಗೊಂಡು ಇದನ್ನು ಪಾಕ ಮಾಡಲಿಕ್ಕೆ ನೋಡಿ, ಇದನ್ನು ಕಲಿಸ್ತಾ ಇರಬೇಕು ಅಥವಾ ಕೈ ಆಡ್ತಾ ಇರಬೇಕು ಅನ್ನೋದು ಏನಿಲ್ಲ. ಒಂದು ಒಂದೆಳೆ ಪಾಕ ಬಂದರೆ ಸಾಕು, ಇದು ರೆಡಿಯಾಗುತ್ತೆ. ನಾನು ಇದಕ್ಕೆ ಕಾಯಿನ ಹಾಕ್ಕೊಂಡಿದ್ದೀನಿ. ನಾವು ತುರಿದು ಮತ್ತು ಸ್ವಲ್ಪ ಮಿಕ್ಸಿಲಿ ಪುಡಿ ಮಾಡಿಟ್ಟಿರೋಂಥ ಕಾಯಿನ ಹಾಕಿ ಇದನ್ನು ನಾವು ಚೆನ್ನಾಗಿ ಬೇಯಿಸೋಣ. ಅಂದರೆ ಇದು ತಳ ಬಿಡೋವರೆಗೂ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಈ ಹಂತದಲ್ಲಿ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ತುಪ್ಪವನ್ನು ಹಾಕೋಣ. ನಾವು ಸ್ವಲ್ಪ ತುಪ್ಪ ಮತ್ತು ಏಲಕ್ಕಿ ಪೌಡ್ರನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದು ಹಾಕ್ದಲ್ಲೇ ಕೂಡ ಕೂಡ ಮಾಡ್ಬೋದು ನಾವು, ಬಟ್ ಹಾಕೋದ್ರಿಂದಾಗಿ ಇದರ ಟೆಕ್ಸ್ಚರ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ನಾನು ಹಾಕ್ತಿದ್ದೀನಿ. ಮತ್ತು ನನಗೆ ಸ್ಪೆಷಲ್ ಇದರಲ್ಲಿ ಕೊಬ್ಬರಿ ಮಿಠಾಯಿ ತುಂಬ ಇಷ್ಟ ಆಗುತ್ತೆ ನನಗೆ. ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ, ಹಾಗೆ ಬೇಗನೆ ಮಾಡ್ಕೊಳ್ಬೋದು. ಬನ್ನಿ ಸ್ನೇಹಿತರೆ, ಮಾಡೋಣ. ಈ ಥರ ಬೆಂದು ಮುದ್ದೆ ಆಗ್ತಾ ಬರುತ್ತೆ, ತಳ ಬಿಡ್ತಾ ಬರುತ್ತೆ. ಹಿಂಗೆ ಬಂದಾಗ ಇದು ತ ರೆಡಿಯಾಗಿರುತ್ತೆ. ಯಾಕಂದರೆ ನೋಡಿ, ಬಿಡಿ ಬಿಡಿ ಆಗಲ್ಲ. ಈ ಥರ ಮುದ್ದೆ ಆಗುವಾಗ ಇದನ್ನು ನಾವು ಹೀಗೆ ನಾವು ನೋಡಿ ತುಪ್ಪ ಸವರಿಟ್ಟಿರೋ ತಟ್ಟೆಗೆ ಹಾಕಿ ಬೇಗ ಇದನ್ನು ಸವರ್ಕೊಳ್ಳೋಣ.
ತಯಾರಾಗಿದೆ. ಸೆಟ್ಟಾದಮೇಲೆ ನೀವು ಬೇಕಾದ ಆಕಾರಕ್ಕೆ ಕಟ್ ಮಾಡಿಕೊಂಡು ಈ ಥರ ಬಾಯಲ್ಲಿಟ್ಟರೆ ಕರಗುವಂತಹ ಕೊಬ್ಬರಿ ಮಿಠಾಯಿ ತಯಾರಾಗಿದೆ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.